ಶ್ರೀಮತೆ ರಾಮಾನುಜಾಯ ನಮಃ. ಬೆಟ್ಟದ ನರಸಿಂಹ Melkote. ಈ ಯೋಗಾನಂದ ನರಸಿಂಹರ ವಿಗ್ರಹವನ್ನು ಪುರಾಣಗಳು ಪ್ರಹ್ಲಾದ ಪ್ರತಿಷ್ಠೆ ಎನ್ನುತ್ತವೆ. ಪ್ರಹ್ಲಾದನು ನವಚಿರಂಜೀವಿಗಳಲ್ಲಿ ವ್ಯಾಸ, ಹನುಮಂತ, ಬಲಿ, ವಿಭೀಷಣ, ಪರಶುರಾಮ, ಮಾರ್ಕಂಡೇಯಾದಿಗಳಂತೆ ಚಿರಂಜೀವಿ. ದಿವ್ಯ ಯೋಗಶಕ್ತಿಯಿಂದ ಅಲ್ಲಲ್ಲಿ ಪ್ರತ್ಯಕ್ಷವಾಗಿ ಆಗಾಗ ಜನರಿಗೆ ಒಳಿತನ್ನು ಮಾಡಬಲ್ಲವನು. ಆದುದರಿಂದ ಪುರಾಣದ ಹೇಳಿಕೆಯನ್ನು ಒಪ್ಪಿ ನಾರದೀಯ ಪುರಾಣ ವಚನದಂತೆ ನರಸಿಂಹ ವಿಗ್ರಹವು ಶ್ರೀ ಸಾಲಿಗ್ರಾಮ ಮೂರ್ತಿಯೆಂದು ಅಂಬರೀಷ, ವಿಕುಕ್ಷಿ, ರುಕ್ಮಾಂಗದ, ಶುಕ, ಪುಂಡರೀಕರೆಂಬ ಪಂಚಭಾಗವತರಿಗೆ ಸಾಕ್ಷಾತ್ಕಾರವಾದಂತೆ ಅವರಿಗಾಗಿ ಪ್ರಹ್ಲಾದನಿಂದ ಪ್ರತಿಷ್ಠಿತ ಎನ್ನಲು ಅಡ್ಡಿಯಿಲ್ಲ. ಭಕ್ತಪುರಿ, ಯಾದವಪುರಿ ಎಂಬ ಕೆರೆ ತೊಣ್ಣೂರಿನ ಮಾಹಾತ್ಮ್ಯದಲ್ಲಿ ಅಲ್ಲಿಯ ನರಸಿಂಹ ವಿಗ್ರಹ ವಿಗ್ರಹವು ಪ್ರಹ್ಲಾದ ಪ್ರತಿಷ್ಠೆ ಎಂದು ತಿಳಿದು ಬರುವುದು. ದತ್ತಾತ್ರೇಯರು ಪ್ರಹ್ಲಾದ, ಮೇಧಾತಿಥಿ ಮುಂತಾದವರಿಗೆ ಕೆರೆ ತೊಣ್ಣೂರಿನ ಬ್ರಹ್ಮಗಿರಿಯಲ್ಲಿ ನ್ಯಾಯಶಾಸ್ತ್ರವನ್ನು ಉಪದೇಶಿಸಿದರೆಂದು ಭಾಗವತ ಪುರಾಣದ ಒಂದನೇ ಸ್ಕಂದ ಹದಿಮೂರನೇ ಅಧ್ಯಾಯ ಶ್ಲೋಕ ಅದರಿಂದ ತಿಳಿದು ಬರುತ್ತದೆ. ಚಿರಂಜೀವಿಗಳು ಮನ್ವಂತರ ಕಲ್ಪಾಂತರ ಮುಗಿಯುವವರೆಗೂ ದಿವ್ಯ ರೂಪದಲ್ಲಿ ಈ ಭೂಮಿಯಲ್ಲಿ ಹಲವಾರು ಅದ್ಭುತ ಉತ್ತಮ ಕಾರ್ಯ ನೆರವೇರಿಸುವುದುಂಟು. ಚಿರಂಜೀವಿ ಅಶ್ವತ್ಥಾಮನು ಗದುಗಿನ ವೀರನಾರಾಯಣ ಕ್ಷೇತ್ರದಲ್ಲಿ ಕುಮಾರವ್ಯಾಸನಿಗೆ ಮಹಾಭಾರತದ ಹಲವಾರು ರಹಸ್ಯಗಳನ್ನು ಉಪದೇಶಿಸಿರುವನು. ಪ್ರಹ್ಲಾದನು ಕೆಲವು ಅವತಾರಗಳನ್ನು ಭಗವಂತನಂತೆ ಮನುಷ್ಯ ರೂಪದಲ್ಲಿ ಮಾಡಿರುವ ಪ್ರತೀತಿ ಇದೆ. ಆದುದರಿಂದ ಯಾದವಗಿರಿ ಮೇಲ್ಕೋಟೆಯ ಪ್ರಹರ್ಷಣ ಶಿಖರದಲ್ಲಿ ನರಸಿಂಹ ಪ್ರತಿಷ್ಠೆ ಪ್ರಹ್ಲಾದ ಮಾಡಿರುವುದನ್ನು ಒಪ್ಪಬಹುದು. ಯಾದವಗಿರಿ ಎಂಬ ಹೆಸರು ಬರುವುದಕ್ಕೆ ಮುಂಚೆ, ನಾರಾಯಣಗಿರಿ ಎಂದು ಹೆಸರು ಬರುವುದಕ್ಕೂ ಮುಂಚೆ ಈ ಬೆಟ್ಟಕ್ಕೆ ನರಸಿಂಹಗಿರಿ ಎಂದೇ ಇದ್ದ ಹೆಸರು. ಪುರಾಣದಲ್ಲಿ ಇದು ಉಲ್ಲೇಖವಾಗಿದೆ. ನರಸಿಂಹಗಿರಿಂ ದೃಷ್ಟ್ವಾ ದೂರೇಣ ಮತ ಭಕ್ತಿತಃ ಯಸ್ಯ ದರ್ಶನ ಮಾತ್ರೇಣ ದೂರಂ ಗಚ್ಚತಿ ದುಷ್ಕೃತಂ. Melkote ಬೆಟ್ಟದ ಯೋಗ ನರಸಿಂಹರಿಗೆ ವಿಶ್ವತ್ರಾತ, ವಿಶ್ವವನ್ನೆಲ್ಲ ಕಾಪಾಡುವವರು ಎಂದು ಹೆಸರು ಆಗಮದಲ್ಲಿದೆ. ಶ್ರೀ ಸಾತ್ವತ ಸಂಹಿತೆಯ ಹದಿನೇಳನೆಯ ಅಧ್ಯಾಯದಲ್ಲಿ ಇವರ ಪೂಜೆ, ಹೋಮ ಇತ್ಯಾದಿ ವಿಷಯಗಳಿವೆ. ಇವರ ಬಗ್ಗೆ ಸುಪ್ರಭಾತ ಪದ್ಯಗಳಿವೆ. ಅವುಗಳಲ್ಲಿ ಒಂದು ಯೋಗಾನಂದ ನರಸಿಂಹದೇವ ಭಗವನ್ ಶ್ರೀ ಯಾದವಾನಾಂ ವಿಭೋ ಲಕ್ಷ್ಮೀಂ ವಕ್ಷಸಿ ಬೋಧತಾಂ ವಿಕಸಯನ್ ಸೂರ್ಯೋದಯೇ ಸೂರ್ಯವತ್ ಭಕ್ತಾನಾಂ ಬಹುರಕ್ಷಣಾಯ ವಿಲಸನ್ ಪ್ರಹ್ಲಾದವತ್ ತತ್ಸತಾಂ ಪ್ರಾತಃ ಪ್ರಾತರುದಾರ ವೀಕ್ಷಣವಶಃ ಶ್ರೀ ಸುಪ್ರಭಾತಂ ಕುರು. ಇವರ ಬಗ್ಗೆ ತಮಿಳಿನಲ್ಲಿ ಅರಯರ್ಪ ಹಾಡುಗಳಿವೆ. ಅವುಗಳಲ್ಲಿ ಒಂದೆರಡು: ಎದುಕುನ್ನಿಲ್ ಮನ್ನಿಯ ಶೂರಿಯ ಶಿಂಗಮೇ ನಚ್ಚೋದಿನಾಳಿಲ್ ನುದಲ್ ಕತ್ತೂರಿ ನಾಮಮುಂ ಇತ್ಯಾದಿ. ಇವರ ಬಗ್ಗೆ ಇವರ ಅರ್ಚಕರಾಗಿದ್ದ ಮೌಂಜಾಯನ ಅಳಸಿಂಗ ಭಟ್ಟರ ಪದ್ಯ ಒಂದು ಮನನೀಯ. ಶ್ರೀಮದ್ಯಾದವಶೈಲಾಗ್ರಶೇಖರಂ ಸದ್ಗುಣಾಕರಂ ಯೋಗಾನಂದ ನರಸಿಂಹಾಖ್ಯಂ ವಿಶ್ವತ್ರಾತಾರಮೀಮಹೇ. ಯಾದವಗಿರಿ ಚಂಪು, ಯದುಶೈಲ ಚಂಪು ಮುಂತಾದ ಕಾವ್ಯಗಳಲ್ಲಿ ಈ ನರಸಿಂಹರ ವರ್ಣನೆ ಇದೆ. ಇವರ ಧ್ಯಾನ ಶ್ಲೋಕವು ಮಂತ್ರಶಾಸ್ತ್ರದಲ್ಲಿ ಹೀಗಿದೆ: ಮಾಣಿಕ್ಯಾದ್ರಿ ಸಮಪ್ರಭಂ ನಿಜರುಚಾ ಸಂತ್ರಸ್ತರಕ್ಷೋಗಣಂ ಜಾನುನ್ಯಸ್ತಕರಾಂಬುಜಂ ತ್ರಿನಯನಂ ರತ್ನೋಲ್ಲಸದ್ಭೂಷಣಂ ಬಾಹುಭ್ಯಾಂ ಧೃತಶಂಖಚಕ್ರಮನಿಶಂ ದಂಷ್ಟ್ರೋಗ್ರವಕ್ತ್ರೋಲ್ಲಸಜ್ವಾಲಾಜಿಹ್ವಂ ಉದಗ್ರಕೇಶನಿಚಯಂ ವಂದೇ ನರಸಿಂಹಂ ವಿಭುಂ. ಶ್ರೀ ಯಾದವಾದ್ರಿಶೃಂಗಾಗ್ರ ಮಂಗಳಾಭರಣಾಂಗ್ರಯೇ ವಿಶ್ವತ್ರಾತ ನರಸಿಂಹಾಯ ಯೋಗಾನಂದಾಯ ಮಂಗಳಂ ಎಂದು ಅರಯರ್ ಶ್ರೀರಾಮಶರ್ಮ ರಾಮಾನುಜದಾಸಾನುದಾಸನು ಈ ಮಂಗಳವನ್ನು ವಿಜ್ಞಾಪನೆ ಮಾಡುತ್ತಿದ್ದಾನೆ. ಶ್ರೀಮತೇ ರಾಮಾನುಜಾಯ ನಮಃ.